ಮೊದಲಿಗೆ ಶಕ್ತಿದೇವಿಯ ಸ್ವರೂಪದಂತಿರುವ ಎಲ್ಲಾ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು. ಇತಿಹಾಸದಲ್ಲಿ ಪ್ರತಿ ದೇಶ ಹಾಗೂ ಸಂಸ್ಕೃತಿಯಲ್ಲಿ ಮಹಿಳೆಯರು ಉತ್ತುಂಗಕ್ಕೇರಿದ್ದಾರೆ. ಸಾಮಾಜಿಕ ನಿಯಮಗಳಿಗೆ ಸವಾಲು ಹಾಕಿ, ಅಡೆತಡೆಗಳನ್ನ ಮೀರಿಸಿ ಜಗತ್ತನ್ನ ರೂಪಿಸುತ್ತಾ ಬಂದಿದ್ದಾರೆ. ಒಂದು ಕಾಲದಲ್ಲಿ ಮಹಿಳೆಯರ ಮಾತುಗಳನ್ನ ಅಲ್ಲಗೆಳೆಯಲಾಗುತ್ತಿತ್ತು. ಆದರೆ ಅವರು ಮೌನವಾಗಿ ಕೂಡಲಿಲ್ಲ. ಮತದಾನದ ಹಕ್ಕಿಗಾಗಿ ಹೋರಾಟ ಮಾಡಿದ ಸಫ್ರಜಿಟ್ಗಳಿಂದ ಹಿಡಿದು ವಿಜ್ಞಾನ, ತಂತ್ರಜ್ಞಾನ, ವ್ಯವಹಾರ ಮತ್ತು ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವ ಈ ತಲೆಮಾರಿನ ಮಹಿಳೆಯರವರೆಗೆ ಅವರು ಯಾವ ಸೀಮೆಗಳನ್ನು ತಮ್ಮ ಅಡಚಣೆಯಾಗಿ ನೋಡಲಿಲ್ಲ. ಪ್ರತಿದಿನ ಮಹಿಳೆಯರು ಸಮುದಾಯಗಳನ್ನ ಬಲಪಡಿಸುವಲ್ಲಿ ನಿರತರಾಗಿದ್ದಾರೆ. ಅವರು ಆರ್ಥಿಕತೆಯನ್ನ ನಿಭಾಯಿಸುತ್ತಾರೆ ಹಾಗೂ ಮುಂದಿನ ತಲೆಮಾರನ್ನ ಪ್ರೇರೇಪಿಸುತ್ತಾರೆ. ಅವರು ಕುಟುಂಬಗಳ ಹೃದಯ, ಬದಲಾವಣೆಯ ಶಿಲ್ಪಿಗಳು ಮತ್ತು ಭವಿಷ್ಯದ ದೃಷ್ಟಿಕೋನ ತಿದ್ದಬಲ್ಲ ನಿಷ್ಣಾತರು. ಆದರೆ ಹೋರಾಟ ಇನ್ನೂ ಮುಗಿದಿಲ್ಲ. ಮಹಿಳೆಯರು ಇನ್ನೂ ತಾರತಮ್ಯ ವರ್ತನೆಯನ್ನ, ಸಮಾನ ಅವಕಾಶಗಳ ಕೊರತೆ ಹಾಗೂ ಹಿಂಸಾಚಾರದ ಶೋಷಣೆಯನ್ನ ಎದುರಿಸುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ನಾವು ಕೇವಲ ಆಚರಿಸುವುದಷ್ಟೇ ಅಲ್ಲ, ಇದು ಮಹಿಳೆಯರ ಭವಿಷ್ಯವನ್ನ ಹೊಸದಾಗಿ ನಿರ್ಮಿಸಲು ಪ್ರತಿಜ್ಞೆ ಮಾಡುವ ದಿನ. ಇಂದು ನಾವು ಈ ದಿನದ ಕುರಿತು ಸಂಭ್ರಮಿಸಬೇಕಿದೆ, ಅವರನ್ನ ಗೌರವಿಸಬೇಕಿದೆ, ಅವರ ಸಮಸ್ಯೆಗೆ ಧ್ವನಿ ಎತ್ತಬೇಕಿದೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಾವು ಅವರನ್ನ ಸಂಕಷ್ಟಕ್ಕೆ ಈಡು ಮಾಡುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಿದೆ. ಯಾಕೆಂದ್ರೆ ಆಗ ಮಾತ್ರ ಒಬ್ಬ ಶಕ್ತಿ ದೇವಿಯ ಉದಯ ಸಾಧ್ಯ. ಧನ್ಯವಾದಗಳು.